ನೀವು ಬ್ಲಾಗ್ನಲ್ಲಿ ಲೇಖನಗಳನ್ನು ಪ್ರಕಟ ಮಾಡುವಾಗ ಹೇಗೆ ಇಮೇಲ್ನಿಂದ ನೇರವಾಗಿ ಪ್ರಕಟ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಎಷ್ಟೋ ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರೋರಿಗಾಗಿ ಈ ವಿಷಯನ ತಿಳಿಸ್ಬೇಕಂತ ಇದ್ದೀನಿ. ಉದಾಹರಣೆಗೆ ಈಗ ನನ್ನ ಬ್ಲಾಗ್ ನೋಡಿದರೆ, ಇದು ನನ್ನ ಬ್ಲಾಗು. ಇಲ್ಲಿ ಲೇಖನ ಬರೆಯುವಾಗ ನಾನೇನು ಮಾಡ್ತೀನಿ, ಇಮೇಲ್ನಿಂದ ನೇರವಾಗಿ ಕಳಿಸ್ತೇನೆ. ಅದನ್ನು ಹೇಗೆ ಮಾಡೋದು ಅಂದರೆ, ಮೊದಲು blogger ಡಾಟ್ ಕಾಮ್ಗೆ ಹೋಗಬೇಕು. ಅಲ್ಲಿ ನಿಮ್ಮ ಅಕೌಂಟ್ನಲ್ಲಿ, ಅಂದರೆ ಈ ಬ್ಲಾಗ್ ಯಾವ ಅಕೌಂಟ್ನಲ್ಲಿದೆಯೋ ಅದಕ್ಕೆ ಲಾಗಿನ್ ಆಗಬೇಕು. ಹೆಚ್ಚಾಗಿ ಕೆಲವೊಬ್ಬರು ಬ್ಲಾಗ್ ಲೇಖನ ಬರೆಯುವಾಗ ಹೊಸ ಪೋಸ್ಟು ಇಲ್ಲೋಗಿ ಇದರಲ್ಲಿ ಲೇಖನಗಳನ್ನು ಬರೀತಾರೆ. ಆದರೆ ನಾನೇನು ಮಾಡ್ತೀನಿ ಅಂದರೆ ಇಮೇಲ್ನಿಂದನೇ ನೇರವಾಗಿ ಕಳಿಸ್ತೇನೆ. ಅದನ್ನು ಹೇಗೆ ಸೆಟಪ್ ಮಾಡೋದು ನಾವು ತೋರಿಸ್ತೇನೆ ನೋಡಿ. ಸೆಟ್ಟಿಂಗ್ಸ್ ಹೋಗಿ, ಸೆಟ್ಟಿಂಗ್ಸ್ ವಿಭಾಗದಲ್ಲಿ ಮೊಬೈಲ್ ಆ್ಯಂಡ್ ಇಮೇಲ್ ಅಂತ ಇರುತ್ತೆ, ಮೊಬೈಲ್ ಮತ್ತು ಇಮೇಲ್, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಇಮೇಲ್ ಭಾಗದಲ್ಲಿ ನೀವು ಇಂಗ್ಲೀಷಲ್ಲಿ ಆದರೆ ಇಂಗ್ಲೀಷಲ್ಲಿರುತ್ತೆ, ನಾನು ಕನ್ನಡ ಮಾಡ್ಕೊಂಡಿರೋದ್ರಿಂದ ಎಲ್ಲ ಕನ್ನಡದಲ್ಲಿ ತೋರಿಸ್ತಾ ಇದೆ. ಇಮೇಲ್ ಮೂಲಕ ಪೋಸ್ಟ್ ಮಾಡುವಿಕೆ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಬ್ಲಾಗ್ ಯೂಸರ್ ನೇಮ್ ಇರುತ್ತೆ ಪ್ರಾರಂಭದಲ್ಲಿ, ಅದನ್ನು ನೀವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲೊಂದು ಡಾಟ್ ಇದೆ, ಡಾಟ್ ಆದ ನಂತರ ಇಲ್ಲಿ ಖಾಲಿ ಜಾಗ ಇರುತ್ತೆ, ಅದಾದ ನಂತರ blogger ಡಾಟ್ ಕಾಮ್ ಅಂತ ಇರುತ್ತೆ. ಈ ಖಾಲಿ ಜಾಗದಲ್ಲಿ ಕನಿಷ್ಠ ನಾಲ್ಕು ಅಕ್ಷರಗಳಾದರೂ ಇರೋ ಥರ ನೀವು ಏನಾದರೂ ಹಾಕ್ಕೋಬೋದು. ಅಂದರೆ ಇದು ರಹಸ್ಯವಾಗಿರಬೇಕು, ಬೇರೆಯವ್ರಿಗೆ ಸಿಗಬಾರ್ದು. ಯಾಕಂದರೆ ಸಿಕ್ಕರೆ ಯಾರು ಬೇಕಾದರೂ ನಿಮ್ಮ ಬ್ಲಾಗಲ್ಲಿ ಪ್ರಕಟಣೆಯನ್ನು ಮಾಡೋ ಸಾಧ್ಯತೆ ಇರುತ್ತೆ. ಈಗ ನಾನು ಉದಾಹರಣೆಗೆ ಹೊಸದು ಅಂತ ಹಾಕಿದ್ದೇನೆ. ಇದು ಪೂರ್ತಿ ಸೇರಿ ಒಂದು ಇಮೇಲ್ ಆಗುತ್ತೆ. ಹೇಗೆ ಅಂದರೆ ತೋರಿಸ್ತೀನಿ ನೋಡಿ. ಇದನ್ನು ಸೇವ್ ಮಾಡಬೇಕು. ಈಗ ಈ ಇಮೇಲ್ I D ಈ ಇಮೇಲ್ I ಡಿಗೆ ನೀವು ಲೇಖನಗಳನ್ನು ಕಳಿಸಿದರೆ ಬ್ಲಾಗ್ನಲ್ಲಿ ಅದು ಆಟೋಮೆಟಿಕ್ಲಿ ಪ್ರಕಟಣೆ ಆಗುತ್ತೆ. ಈಗ ಮೇಲ್ಗೆ ಹೋಗೋಣ. ನೀವು ಯಾವುದೇ ಮೇಲಿಂದ ಬೇಕಾದರೂ ಇದನ್ನು ಕಳಿಸ್ಬೋದು. ಈಗ ರೆಸಿಪಿಯೆಂಟ್ ಟು ಅಡ್ರೆಸ್ಸಲ್ಲಿ ಈ ಮೇಲ್ I ಡಿಯನ್ನು ಹಾಕಬೇಕು. ಹೇಗೆ ಅಂದರೆ ನಾನು ಇದು ಪೂರ್ತಿ ಕಾಪಿ ಪೇಸ್ಟ್ ಮಾಡ್ಕೊತೀನಿ. ಪಿಸ್ pisumathu pisumathu dot ಹೊಸದು ಅಟ್ blogger ಡಾಟ್ ಕಾಮ್. ನೋಡಿ, ಇದು ಪೂರ್ತಿ ನನ್ನ ಬ್ಲಾಗ್ಗೆ ಲೇಖನ ಕಳಿಸುವಂಥ ವಿಳಾಸ ಆಯಿತು. ಈಗ ಈ ವಿಳಾಸಕ್ಕೆ ಒಂದು ಲೇಖನವನ್ನು ಕಳಿಸ್ತೇನೆ. ಟು ಅಡ್ರೆಸ್ ಅದೇ ಇರುತ್ತೆ, ಫ್ರಮ್ ನಿಮ್ಮ ವಿಳಾಸ ಇರುತ್ತೆ. ಸಬ್ಜೆಕ್ಟ್ ಸಬ್ಜೆಕ್ಟ್ ಅಂದರೆ ನೀವು ಲೇಖನದ ಹೆಡ್ಡಿಂಗ್ ಏನಿರುತ್ತೆ ಅದನ್ನು ಸಬ್ಜೆಕ್ಟಲ್ಲಿ ಹಾಕಬೇಕು. ಸಬ್ಜೆಕ್ಟಲ್ಲಿ ಪರಿಶೀಲನಾ ಲೇಖನ ಅಂತ ಹಾಕಿದ್ದೇನೆ. ಇಲ್ಲಿ ನೀವು ಯಾವುದಾದ್ರೂ ಫೋಟೋ ಹಾಕೋದಾದರೆ ಇಲ್ಲಿ ಹಾಕ್ಬೋದು. ನಾನೊಂದು ಫೋಟೋ ತಗೊಳ್ತೇನೆ. ಆ ಫೋಟೋವನ್ನು ಅಪ್ಲೋಡ್ ಮಾಡಬೇಕು.
ಇಂಟರ್ನೆಟ್ ಏನೋ ಸ್ವಲ್ಪ ತೊಂದರೆ ಆಗಿದೆ ಅನಿಸುತ್ತೆ, ನಿಧಾನ ಅಪ್ಲೋಡ್ ಆಗ್ತಾ ಇದೆ. ಅಪ್ಲೋಡ್ ಆಗ್ತಾ ಇದೆ ನೋಡಿ. ಇಲ್ಲಿ ಫೋಟೋ ಬಂದಿದೆ. ಇದು ಇದರ ಗಾತ್ರವನ್ನು ನೀವು ಹೆಚ್ಚು ಕಡಿಮೆ ಮಾಡ್ಬೋದು. ಇದಾದ ನಂತರ ಇಲ್ಲಿ ನೀವು ಬ್ಲಾಗ್ ಲೇಖನವನ್ನು ಹಾಕ್ಬೋದು. ನಾನು ಇದನ್ನು ಕಾಪಿ ಮಾಡ್ಕೊಳ್ತೇನೆ. ಬ್ಲಾಗ್ ಲೇಖನ ಹಾಕ್ಬೋದು. ಇಲ್ಲಿ ಯಾವುದಕ್ಕಾದರೂ ಹೈಪರ್ ಲಿಂಕ್ ಕೊಡೋ ಹಾಗಿದ್ರೆ, ಅಂದರೆ ಉದಾಹರಣೆಗೆ ಈ ಪದಕ್ಕೆ, ಅಂದರೆ ಈ ಪದವನ್ನು ಬ್ಲಾಗ್ನಲ್ಲಿ ಯಾರಾದರೂ ಕ್ಲಿಕ್ ಮಾಡಿದರೆ ಅದು ಇನ್ನೊಂದು ವೆಬ್ಸೈಟ್ ಅಥವಾ ಬ್ಲಾಗಿಗೆ ಹೋಗಬೇಕು ಅಂತ ಇದ್ದರೆ ನೀವು ಹೈಪರ್ ಲಿಂಕನ್ನು ಕೂಡ ಇಲ್ಲಿ ಕೊಡ್ಬೋದು. ನಾನು ಈ ವೆಬ್ಸೈಟ್ನ ಹೈಪರ್ ಲಿಂಕನ್ನು ಇಲ್ಲಿ ಕೊಡ್ತೇನೆ ನೋಡಿ. ಇಲ್ಲಿ ಇನ್ಸರ್ಟ್ ಲಿಂಕ್ ಅಂತ ಇದೆಯಲ್ಲ, ಮೊದಲು ನೀವು ಯಾವ ಪದಕ್ಕೆ ಹೈಪರ್ ಲಿಂಕ್ ಕೊಡಬೇಕು ಅದನ್ನು ಪೂರ್ತಿ ಸೆಲೆಕ್ಟ್ ಮಾಡಬೇಕು. ಆ ನಂತರ ಈ ಸಿಂಬಲನ್ನು ಇನ್ಸರ್ಟ್ ಲಿಂಕ್ ಇದನ್ನು ಕ್ಲಿಕ್ ಮಾಡಿ ನೀವು ಸೆಲೆಕ್ಟ್ ಮಾಡಿರುವಂಥ ಪದವನ್ನು ಇಲ್ಲಿ ತೋರಿಸುತ್ತೆ. ತಪ್ಪಾಗಿದ್ದರೆ ಕೂಡ ಇಲ್ಲಿ ಸರಿ ಮಾಡ್ಬೋದು. ಇಲ್ಲಿ ಲಿಂಕ್ ಟು ವೆಬ್ ಅಡ್ರೆಸ್ ಅಂತ ಇದೆಯಲ್ಲ, ಇಲ್ಲಿ ಯಾವ ವೆಬ್ಸೈಟಿಗೆ ಹೋಗಬೇಕು ಅದನ್ನು H T T P colon double slash ಈ ರೀತಿ ಹಾಕಬೇಕು. ಇದು ಲಿಂಕ್ ತಗೊಳ್ಳುತ್ತೆ. ಇದು ಓಕೆ ಕೊಟ್ಟರೆ ಇಲ್ಲಿ ಅದು ಹೈಪರ್ ಲಿಂಕನ್ನು ತಗೊಂಡಿರುತ್ತೆ ನೋಡಿ. ಇದು ಬ್ಲಾಗ್ನ ಇಮೇಲ್ ವಿಳಾಸ, ಇದು ಬ್ಲಾಗ್ ಲೇಖನದ ಹೆಡ್ಡಿಂಗ್, ಆಮೇಲೆ ಫೋಟೋ ಹಾಕಾಗಿದ್ರೆ ಹಾಕ್ಬೋದು, ಆಮೇಲೆ ಲೇಖನ. ಈ ರೀತಿ ಮಾಡಿ ನೀವು ಮೇಲ್ ಕಳಿಸೋ ಥರನೇ ಸೆಂಡ್ ಮಾಡಿದರೆ ಆಯಿತು. ಓಕೆ, ಸೆಂಡ್ ಆಯಿತು. ಇದು ಬ್ಲಾಗಲ್ಲಿ ಆ ಕ್ಷಣವೇ, ಅಂದರೆ ಒಂದೆರಡು ಸೆಕೆಂಡಲ್ಲಿ ಪ್ರಕಟ ಆಗುತ್ತೆ. ನೋಡಿ, ಇದು ನಾನಿವಾಗ ಕಳಿಸಿರೋದು ಪರಿಶೀಲನಾ ಲೇಖನ. ಈ ರೀತಿ ಪ್ರಕಟ ಮಾಡ್ಬೋದು. ಇದನ್ನು ನೀವೇನಾದರೂ ಎಡಿಟ್ ಮಾಡುವಾಗ ಮಾತ್ರ ಬ್ಲಾಗರಲ್ಲೇ ಲಾಗಿನ್ ಆಗಬೇಕು. ಪೋಸ್ಟ್ಗಳು ಇರುತ್ತೆ, ಅಲ್ಲಿಗೆ ನೀವು ಕಳಿಸಿರುವಂಥ ಲೇಖನ ಬಂದಿರುತ್ತೆ. ಇಲ್ಲಿ ನೀವು ಸಂಪಾದಿಸೋದು ಅಥವಾ ಅಳಿಸೋದು ಮಾಡ್ಬೋದು. ಇದು ಅನಗತ್ಯವಾದ್ದರಿಂದ ನಾನಿವಾಗ ತೆಗೆದಾಕ್ತಾ ಇದ್ದೇನೆ.